eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ದಕ್ಷಿಣ ಭಾರತದ ಕುಂಭಮೇಳ ಅಂತ ಹೆಸರಾದ ಗವಿ ಸಿದ್ದೇಶ್ವರ ಜಾತ್ರೆಯ ಮಹಾರಥೋತ್ಸವ ಬುಧವಾರ ವಿಜೃಂಭಣೆಯಿಂದ ನೆರವೇರಿದೆ. ಹೆಸರಾಂತ ಹಿಂದೂಸ್ತಾನಿ ಗಾಯಕ ಧಾರವಾಡದ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಚಾಲನೆ ನೀಡಿದ ಬಳಿಕ ಗವಿಮಠದ ಮುಂಭಾಗದಲ್ಲಿರೋ ಆವರಣದಿಂದ ಪಾದಗಟ್ಟೆ ತನಕ ತೇರನ್ನ ಎಳೆಯಲಾಗಿದೆ. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಮಠಕ್ಕೆ ಬಂದು ಕತ್ರು ಗದ್ದುಗೆಯ ದರ್ಶನ ಪಡೆದಿದ್ದಾರೆ. ಗದ್ದುಗೆಗೆ ತರಹವಾರಿ ಹೂಗಳಿಂದ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ಭಕ್ತರು ಸರತಿಯಲ್ಲಿ ನಿಂತು ದರ್ಶನವನ್ನ ಪಡೆದಿದ್ದಾರೆ. ಜಿಲ್ಲೆ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದನೂ ಕೂಡ ಭಕ್ತರು ಬಂದಿದ್ದಾರೆ. ಅನೇಕರು ಜಿಲ್ಲೆಯ ವಿವಿಧ ಭಾಗಗಳಿಂದ ಪಾದಯಾತ್ರೆಯ ಮೂಲಕನೂ ಬಂದಿದ್ದಾರೆ. ಇನ್ನು ಜಾತ್ರೆಗೆ ಬಂದವರಿಗೆ ಮಾಡಲಾಗಿದ್ದ ದಾಸೋಹದ ವ್ಯವಸ್ಥೆ ಜನರ ಮೆಚ್ಚುಗೆಗೆ ಕಾರಣ ಆಯಿತು. ಪುರುಷರು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅನ್ನ, ಸಾಂಬಾರ್, ಪಲ್ಲೆ, ಸಾವಯವ ಬೆಲ್ಲದ ಜಿಲೇಬಿ, ಮಾದಲಿ, ಕರ್ಜಿಕಾಯಿ ಹೀಗೆ ಅನೇಕ ಸಿಹಿ ತಿನಿಸುಗಳನ್ನ ಮಾಡಲಾಗಿತ್ತು. ಇನ್ನೊಂದೆಡೆ ಸ್ವಯಂ ಸೇವಕರು ತರಕಾರಿ ಹೆಚ್ಚು ಸೇವೆಯನ್ನ ಮಾಡಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿರೋ ಜೋಳದ ರೊಟ್ಟಿಗಳು ಗವಿಮಠದ ಜಾತ್ರೆಯ ದಾಸೋಹದ ವಿಶೇಷ ಆಗಿದೆ. ಈ ಜಿಲ್ಲೆಯ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಹಾಗೂ ಸ್ವಸಹಾಯ ಮಹಿಳಾ ಸಂಘದವರು ತಂಡವನ್ನ ರಚನೆ ಮಾಡಿಕೊಂಡು ಬಂದು ದಾಸೋಹ ಸೇವೆಯನ್ನ ಮಾಡಿದ್ದಾರೆ. ರೊಟ್ಟಿ ಹಾಗೂ ಸಿಹಿ ಪದಾರ್ಥವನ್ನ ಇರಿಸೋದಕ್ಕೆ ಪ್ರತ್ಯೇಕ ಕೊಠಡಿಗಳನ್ನ ನಿರ್ಮಿಸಲಾಗಿತ್ತು. ಲಕ್ಷಾಂತರ ಭಕ್ತರು ಬಂದ್ರು. ಎಲ್ಲ ಕಡೆಯೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿಕೊಂಡಿದ್ದೇ ವಿಶೇಷ ಆಗಿತ್ತು.
ನಮಸ್ಕಾರ ವೀಕ್ಷಕರೇ, ನಾವೀಗ ಕೊಪ್ಪಳದಲ್ಲಿದ್ದೇವೆ, ಗವಿಮಠ ಸಿದ್ದೇಶ್ವರದ ಆವರಣದಲ್ಲಿ. ಈಗಾಗಲೇ ಒಂದು ತಿಂಗಳಿಂದ ಜಾತ್ರೆಯ ಸಿದ್ಧತೆಗಳು ನಡೆದಿದೆ. ಆ ಸಿದ್ಧತೆಯಲ್ಲಿ ಅನೇಕ ಉಯ್ಯಾಲೆಗಳು, ಮಕ್ಕಳು ಆಡ್ತಕ್ಕಂಥ ಉಯ್ಯಾಲೆಗಳಾಗಿರ್ಬೋದು ಮತ್ತು ದೊಡ್ಡವರು ಆಡ್ತಕ್ಕಂಥ ಉಯ್ಯಾಲೆಗಳಾಗಿರ್ಬೋದು, ಜೊತೆಗೆ ಹಣ್ಣು ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಿಗಳು ಮತ್ತು ವಿಧವಾದಂಥ ತಿನಿಸುಗಳನ್ನು ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಿಗಳು, ಅದರ ಜೊತೆಗೆ ಬೇರೆ ಬೇರೆ ವೆರೈಟಿಗಳತಕ್ಕ ಎಲ್ಲ ಸಿದ್ಧತೆಗಳು ಇಲ್ಲಿ ನಡೀತಿದೆ. ಆ ಸಿದ್ಧತೆಗಳು ಹೇಗೆ ನಡೀತಿದೆ ಅನ್ನೋಂಥದ್ದನ್ನು ಅವರನ್ನೇ ಕೇಳೋಣ ಬನ್ನಿ.
ಗವಿಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷ ನಾವು ಮಂಗಳೂರು ಗ್ರಾಮದಿಂದ ದವಸ ಧಾನ್ಯಗಳನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ನಾವು ಯಾರಿಗೂ ಒತ್ತಾಯ ಮಾಡಲ್ಲ. ಅಲ್ಲಿ ನಮ್ಮೂರಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ. ಆ ಕಲ್ಯಾಣ ಮಂಟಪದ ಹತ್ರ ಎಲ್ಲರೂ ತಂದು ಕೊಡಬೇಕಂತ ಅಂದಾಗ ಅವರು ಪ್ರತಿಯೊಬ್ಬರು ಬಂದು ತಮ್ಮ ತಮ್ಮ ಹೊಲದಿಂದ ಏನಿರ್ತ ಅದನ್ನು ತಂದು ಕಲ್ಯಾಣ ಮಂಟಪದಲ್ಲಿ ಇಡ್ತಾರೆ. ನಮ್ಮದು ಮೆಕ್ಕೆಜೋಳ ಬಂದಿದೆ, ಸಜ್ಜೆ ಬಂದಿದೆ, ಜೋಳ ಬಂದಿದೆ, ಅದ್ರ ಜೊತೆಗೆ ಇದು ಅಕ್ಕಿ, ಅದ್ರ ಇದು
ಅಕ್ಕಿ, ರೊಟ್ಟಿ.
ಕುಂಬಳಕಾಯಿ, ದವಸ ಧಾನ್ಯ ಏನಿದ್ದರೂ ಪ್ರತಿಯೊಬ್ಬರು ನಮ್ಮ ಮಂಗಳೇಶ್ವರ ದೇವಸ್ಥಾನ, ನಮ್ಮೂರು ಆರಾಧ್ಯ ದೇವದಾದಂಥ ಮಂಗಳೇಶ್ವರ ದೇವಸ್ಥಾನ ಇದೆ. ಆ ಕಲ್ಯಾಣ ಮಂಟಪದ ಹತ್ರ ಪ್ರತಿಯೊಬ್ಬರು ತಂದು ಕೊಡ್ತಾರೆ. ನಾವು ಬರೇ 4 ದಿವಸದಲ್ಲಿ ಈ ಥರ ಮಾಡಿದ್ದು. ನಾವು ಯಾರಿಗೂ ನೀವು ಇದನ್ನು ಹಿಟ್ಟನ್ನು ಹಾಕಿಲ್ಲ. ಅವರೇ ತಮ್ಮ ಮನೆಯಿಂದ ಜೋಳವನ್ನು ಬೇಯಿಸ್ಕೊಂಡು ಜೋಳ ಜೀನಿಗೆ ಹಾಕಿಸಿ ಅವರೇ ರೊಟ್ಟಿಯನ್ನು ಮಾಡಿಕೊಡ್ತಾರೆ ಪ್ರತಿ ವರ್ಷ ಇದೆ. ಯಾಕಂದರೆ ನಮ್ಮ ಭಾಗದಲ್ಲಿ ಇದು ಒಂದು ದಕ್ಷಿಣ ಕಾಶಿ ಇದ್ದಾಗ, ಯಾಕಂದ್ರೆ ಅನ್ನದಾನಕ್ಕೆ ಪ್ರಸಿದ್ಧ ಆದ ಒಂದು ದೇವಸ್ಥಾನ ಇದು. ಸಿದ್ಧಗಂಗಾ ಹೆಂಗಿದೆ ಅದು ಸೆಕೆಂಡು ನಮ್ಮ ಗವಿಸಿದ್ದೇಶ್ವರ ಮಠ ಅಂದರೆ ಬರೇ ಅನ್ನದಾನಕ್ಕಲ್ಲ, ವಿದ್ಯಾದಾನಕ್ಕೂ ಕೂಡ ಮುಂದುವರೆದಿದೆ. ಯಾಕಂದ್ರೆ ಇಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಇದೆ, ಅಜ್ಜರು ಇದ್ದಾರೆ. ಪ್ರತಿಯೊಬ್ಬರು ಅಜ್ಜರು ಕೂಡ ಏನಾದ್ರು ಆದರೂ ಬಂದರೆ ನಮ್ಮ ಏನೋ ಸಮಸ್ಯೆಗಳಿದ್ದರೆ ಇವ್ರ ಹತ್ರ ಬಗೆಹರಿಸ್ತೀವಿ. ನಮ್ಮದು ತೇರಿನ ಸಮಸ್ಯೆ ಇರ್ಬೋದು, ಏನೇ ಮಂಗಳೂರು ಗ್ರಾಮದ ಏನೇ ಸಮಸ್ಯೆ ಇದ್ದರೆ ಅವ್ರ ಹತ್ರ ಬಂದು ಅವ್ರ ಹತ್ರ ಮಾತಾಡಿ ಅವ್ರ ಹತ್ರ ದೈವ ಕಲಿಸಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅದಕ್ಕೋಸ್ಕರ ಈ ನಮ್ಮ ಭಕ್ತಿಯನ್ನು ಅರ್ಪಿಸಿ ಈ ಒಂದು ಕಾಳನ್ನು ಕೊಡ್ತಾ ಇದ್ದೀವಿ.
ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ.
5 ವರ್ಷದಿಂದ.
ಹೌದು,
ಹಾಂ, ಎಲ್ಲ ಜೋಕಾಲಿಗಳೆಲ್ಲ ನಿಮ್ಮವೇನಾ?
ಎಲ್ಲ ಜೋಕಾಲಿ ನಮ್ಮದೇ. ಅಂದರೆ ಎಲ್ಲ ನಮ್ಮದು ಅಲ್ಲ, ಇದು ಸ್ವಲ್ಪ ನಮ್ಮದು ಇದೆ. ಇದರಲ್ಲಿ ಕೊಲ್ಹಾಪುರದವ್ರದ್ದು ಇದೆ, ಬಿಜಾಪುರದ್ದು ಇದೆ, ಮಿರಜ್, ಸಾಂಗ್ಲಿ, ಸಾತಾರ ಎಲ್ಲ ಕಡೆಯಿಂದ ನಾವು ಒಂದು ಗುಂಪಾಗಿ ಬಂದು ಇಲ್ಲಿ ಜಾತ್ರೆಗೆ ಎಲ್ಲ ಒಟ್ಟಿಗೆ ಸೇರಿ ಈ jatre ಪ್ರಯುಕ್ತ ನಾವು ಎಲ್ಲರೂ ಈ ಥರ ಕೂಡಿನೇ ಎಲ್ಲ ಕಡೆ ಜಾತ್ರೆಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಆ ಥರ ವರ್ಷ ವರ್ಷ ಅಲ್ಲಿ
ಇವೆಲ್ಲ ಸಿದ್ಧತೆ ಮಾಡ್ಕೋಬೇಕಿದ್ರೆ ಎಷ್ಟು ದಿನ ಬೇಕು ಸರ್ ನಿಮಗೆ?
ಇದು ಒಂದು ಬೇಕು, ಒಂದು 10 ದಿವಸ ಬೇಕು ಅದು ಎಲ್ಲ ರೆಡಿ ಮಾಡ್ಕೊಳಕ್ಕೆ.
ಎಲ್ಲ ತಯಾರಿ ಮಾಡ್ಕೋಬೇಕಿದ್ರೆ.
ಹಾಂ,
ಹ್ಞೂ, ಇದು ಅಂದರೆ ಜನ ಎಷ್ಟು ಬರ್ತಾರೆ ಅಲ್ಲಿ ಎಲ್ಲ ಜಾತ್ರೆಗೆ?
jatre ನಡೀತೆ, ಎಲ್ಲಿ ಕೆಲವು ಕಡೆ ನಡೆಯುತ್ತೆ, ಕೆಲವು ಕಡೆ ಎಲ್ಲಿ ನಡೆಯಲ್ಲ. ಅಂದರೆ ಒಂದೊಂದು ಟೈಮಲ್ಲಿ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಲಾಸ್ ಆಗುತ್ತೆ, ಎಲ್ಲಿ ಲಾಭ ಆಗುತ್ತೆ ಅದು ಹೇಳೋಕ್ಕಾಗಲ್ಲ. ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು
ಅಂದಾಜು ಒಂದು ಜಾತ್ರೆಯಲ್ಲಿ ಎಷ್ಟು ನಿಮ್ಗೆ ಇನ್ಕಮ್ ಆಗ್ತದೆ?
ಇನ್ಕಮ್ ಅಷ್ಟೆಲ್ಲ ಹೇಳೋಕ್ಕಾಗಲ್ಲ.
ಅಂದರೆ ಉಳೀತದ ಏನಾನ?
ಹಾಂ, ಸ್ವಲ್ಪ ಉಳಿತೆ ಅಷ್ಟೇನಿಲ್ಲ. ಮತ್ತು ಅಲ್ಲಿ ಗ್ರೌಂಡ್ಗೆ ಜಾಗದ್ದು, ಪೊಲಿಟಿಷನ್ದು ಪ್ರತಿಯೊಂದು ಎಲ್ಲ ಖರ್ಚು ಇರುತ್ತೆ. ನಮ್ಮದು ಜನರೇಟ್ರು, ಲೇಬರ್ ಖರ್ಚು ಇರುತ್ತೆ. ಅದರಲ್ಲಿ ಏನೂ ಉಳಿಯಲ್ಲ, ಬರೀ ಹೆಸರು ಅಷ್ಟೇ ಇದೆ. ಇದು ಇದರಲ್ಲಿ ನಾವು ತುಂಬ ದುಡಿತೀವಿ ಅಂತ ಎಲ್ಲರೂ ಹೇಳ್ತಾರೆ ಅಷ್ಟೇ. ಅದರಲ್ಲಿ ಇದ್ರ ಹಿಂದೆನೂ ತುಂಬ ಕಷ್ಟ ಇದೆ ಮೇಡಮ್.
ಓಕೆ.
ಇದು jatre ವಿಶೇಷ ಅಂದ್ರೆ ಹಾಕಿದ್ರಿ. ಇದು ಎಲ್ಲ ಚೆನ್ನಾಗಿ ವ್ಯಾಪಾರ ಆಗತ್ತೆ ರೀ.
ಹಾಂ,
ಯಾವತ್ತೂ ಯಾವ ಮನುಷ್ಯನೂ ಖಾಲಿ ಹೋಗಿಲ್ಲ ಇಲ್ಲಿಂತ್ರ. ಒಂದು ತುತ್ತು ತಿಂದೇ ಹೋಗ್ಯಾನ ಇಲ್ಲಿಂತ್ರ ಅಜ್ಜನ ಜಾತ್ರೆಯಲ್ಲಿ.
ವ್ಯಾಪಾರ ಎಲ್ಲ ಚಲೋ ಆಗ್ತದಾ?
ಚೆನ್ನಾಗಿ ಆಕೈತ್ರಿ ಮೇಡಮ್ ವ್ಯಾಪಾರ ಮಾತ್ರ.
ವ್ಯಾಪಾರಕ್ಕೆ ಏನಾದ್ರು ಅಡೆತಡೆಗಳು ಏನಾದ್ರು ಬಂದದ್ದು ಉಂಟಾಗ?
ಏನೇನಿಲ್ಲ ಸರ್, ಯಾವುದು ಜಾತಿ ಗೀತಿ ಯಾವುದೂ ಇಲ್ಲ. ಒಂದೇ ಜಾತಿ ಒಂದೇ ಧರ್ಮ ಅಂತ ಜಾತ್ರೆಯಲ್ಲಿ ಸಮವಾಗಿ ನಡ್ಕೊಂಡು ಹೋಗುತ್ತೆ.
ಹ್ಞೂ, ನಿಮ್ಮ ಜನ ಎಲ್ಲ ಭಾಗವಹಿಸ್ತಾರಾ ಜಾತ್ರೆಯಲ್ಲಿ?
ಎಲ್ಲರೂ ಹೋಗಿಸ್ತಾರೆ, ಎಲ್ಲರೂ ಬರ್ತಾರೆ.
ಯಾವ ಜಿಲ್ಲೆಗಳಿಂದ ಬರ್ತಾರೆ ಇಲ್ಲಿಗೆ ಜಾತ್ರೆಗೆ?
ಇದೆಲ್ಲ ಸುತ್ತಮುತ್ತ ಕಣ್ಣಿಗೇರಿ, ಗಂಗಾವತಿ, ಹೊಸಪೇಟೆ, ಚಿಕ್ಕಬಗನಾಳ, ಹಿರೇಬಗನಾಳ ಸುತ್ತಮುತ್ತ ಹಳ್ಳಿ ಮಂದಿ ಬರ್ತಾರೆ.
ನೀವೇನಾದ್ರು ದೇಣಿಗೆ ಕೊಟ್ಟಿರಾ ದೇವಸ್ಥಾನಕ್ಕೆ?
ಹಾಂ, ಕೊಡ್ತೀವಿ ಮತ್ತೆ ಜಾಗಕ್ಕೆ ಎಲ್ಲ.
ಹ್ಞೂ ಹ್ಞೂ.
ಸರ್, ಎಲ್ಲಿಂದ ಬಂದಿರಿ ನೀವು?
ಅಲ್ಲಾನಗರ.
ಏನು ವ್ಯಾಪಾರ ಮಾಡತ್ತೀರಿ?
ಮಜ್ಜಿಗೆ ವ್ಯಾಪಾರ ಮಾಡ್ತೀವಿ.
ಓಕೆ, ಏನಾದ್ರು ಉಳಿತಾಯ ಆಗ್ತದೆ ಇದರಲ್ಲಿ?
500ರಿಂದ 600 ರೂಪಾಯಿ ಉಳಿತೈತೆ.
ಹ್ಞೂ ಹ್ಞೂ ಈ
ಡೈಲಿ ಮಜ್ಜಿಗೆ ವ್ಯಾಪಾರ, ಜಾತ್ರೆ ಇದಕ್ಕೆ ವ್ಯಾಪಾರ ಮಾಡ್ತೀವಿ.
ಮಜ್ಜಿಗೆ ಮಾರಾಟ ಮಾಡ್ತೀರಾ?
ಮಜ್ಜಿಗೆ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಎಷ್ಟು ದಿನ ಹಿಡಿದು ಮಾರಾಟ ಮಾಡ್ತೀರಿ?
ಇದು 15, 20 ದಿವಸ, 25 ದಿವಸ ಮಾಡ್ತೀವಿ ಜಾತ್ರೆ.
ಜಾತ್ರೆ ಮುಗಿಯೋವರೆಗೆ ಇಲ್ಲೇ ಇರ್ತೀರಿ?
ಮುಗಿಯೋವರೆಗೆ ಇಲ್ಲೇ ವ್ಯಾಪಾರ ಮಾಡ್ತೀವಿ, ಮಜ್ಜಿಗೆ ವ್ಯಾಪಾರ.
ಹ್ಞೂ ಹ್ಞೂ
6 ವರ್ಷದಿಂದ ಬರಾಕತ್ತೀವಿ ರೀ.
ಎಲ್ಲ ವ್ಯಾಪಾರ ಚೆನ್ನಾಗಿ ಆಗ್ತದಾ?
ಹ್ಞೂ ರೀ.
ಎಷ್ಟು ಉಳಿತಾಯ ಆಗ್ತದೆ ಎಷ್ಟನ?
ಹಾಂ, ಆಗ್ತೈತೆ ರೀ.
ಎಷ್ಟು ದಿನ ಹಿಡಿದು ಈ ತಯಾರಿ ಮಾಡ್ಕೊಂಡು ಬರ್ತಾ ಇದ್ರಿ?
ಈಗಾಗಲೇ 5-6 ದಿನ ಆತು ರೀ ತಯಾರಿ ಮಾಡಾಕ್ತಾರೆ. ಇವತ್ತ ಚಲೋ ಮಾಡೇವ್ರಿ.
ಇವಾಗ ಚಾಲು ಮಾಡಿದ ದುಕಾನ?
ಹ್ಞೂ ರೀ, ಇವತ್ತ ಚಲೋ ಮಾಡೇವಿ.
ಹ್ಞೂ ಹ್ಞೂ ಪ್ರತಿ ವರ್ಷ ಎಲ್ಲ ಚೆನ್ನಾಗಿ ಆಗ್ತದಾ?
ಹ್ಞೂ ರೀ, ಚೆನ್ನಾಗದ.
ಸರ್, ಯಾವ ಊರು ಸರ್ ನಿಮ್ಮದು?
ಬಿಸಳೆ ರೀ.
ಬಿಸಳೆ. ಏನು ತೊಗೊಂಡು ಬಂದಿದ್ರಿ ದೇಣಿಗೆಗೆ?
ಮಾಲ್ದಿ ರೊಟ್ಟಿ ತಂದೀವಿ ರೀ.
ಎಷ್ಟು ಕ್ವಿಂಟಲ್?
ಒಂದು 15 ಕ್ವಿಂಟಲ್ ತಂದೀವಿ.
ಏನು 15 ಕ್ವಿಂಟಲ್ ಏನು ತೊಗೊಂಬಂದಿರಿ?
ಮಾಲ್ದಿ ರೀ, ರೊಟ್ಟಿ ರೀ, ಒಂದು 500 ರೊಟ್ಟಿ.
ಹ್ಞೂ
ಕಟ್ಗೆ ಗಾಡಿ ಮಾತ್ರಿ ಮಾಡಿ.
ಹ್ಞೂ ನೀವೇ ಸ್ವತಃ ದೇಣಿಗೆ ಕೊಟ್ಟರೆ?
ಇಲ್ಲ ಇಲ್ಲ ಇಲ್ಲ, ಊರಾಗೆಲ್ಲ ಎತ್ಕೊಂಡು ಬಂದೀವಿ.
ಊರವರೆಲ್ಲ ಕಲಸಿ ಕೊಟ್ಟಿರೋದು.
ಊರಾಗೆಲ್ಲ ಕಳಿಸ್ಕೊಟ್ಟಿದ್ದಾರೆ.
ಎಷ್ಟು ವರ್ಷ ಪ್ರತಿ ವರ್ಷ ಕೊಡ್ತೀರಾ ಈ ರೀತಿ?
ಹಾಂ, ಪ್ರತಿ ವರ್ಷ ಕೊಡ್ತೀವಿ.
ಹಾಂ ಹಾಂ ಎಷ್ಟು ವರ್ಷ ಆಯ್ತು ಈಗ ಸುಮಾರು?
ಈಗ ಸುಮಾರು ಒಂದು 5-6 ವರ್ಷ ಆತು ನಾವು ಕೊಡೋಕೆ. ಹಾಂ,
5-6 ವರ್ಷ ಆಯಿತು. ಓಕೆ. ಯಾವುದಕ್ಕೋಸ್ಕರ ಕೊಡ್ತೀರಿ ನೀವು ಸ್ವತಃ ನಿಮ್ಮ ಇಚ್ಛೆಯಿಂದನಾ?
ಇಚ್ಛೆ ಎಲ್ಲ ಅಜ್ಜನ ಪ್ರಸಾದ ಊಟ ಮಾಡ್ತಾರೆ ರೀ, ಕೊಡ್ತಾರೆ.
ಹಾಂ ಹಾಂ ಅಂದರೆ ನಿಮ್ಮ ಊರವರೇ ಸ್ವತಃ ಮಾಡಿ ಕಳಿಸ್ತೀರಾ?
ಹಾಂ, ಮಾಡಿ.
ರೊಟ್ಟಿ ಅಥವಾ
ನಾವು ಸರ್ ಈಗ ಬೆಳಕೆ ಬಂದಿದ್ದೇವೆ. ಮೊದಲು ಹಿಂದಿನ ಹಿರಿಯರು ಮಾಡ್ತಾ ಇದ್ರು. ಆ ಪರಂಪರೆ ನಮ್ಮ ಊರಿನಿಂದ ಯಾವಾಗಲೂ ಇದೆ.
ಒಟ್ಟು ಟೋಟಲ್ ಆಗಿ ನಿಮ್ಮ ತಾಲೂಕಿನಲ್ಲಿ ತಂದು ಕೊಡ್ತೀರೋ, ಕುಕ್ನೂರು ತಾಲೂಕಿನಿಂದ ಅಥವಾ ನಿಮ್ಮ ಹಳ್ಳಿಯಲ್ಲಿ ಒಂದು ಹಳ್ಳಿಯಿಂದ ತಂದು ಕೊಡ್ತೀರೋ?
ಇಲ್ಲ ಇಲ್ಲ ಇಲ್ಲ, ಬರೇ ಮಂಗಳೂರು ಗ್ರಾಮದಿಂದ ಮಾತ್ರ ಇದೆ ನಾವು ರೊಟ್ಟಿಯನ್ನು ಸಂಗ್ರಹ ಮಾಡಿರೋದು.
ಒಟ್ಟು ಎಷ್ಟು ಪ್ರತಿ ವರ್ಷ ಎಷ್ಟು ಸಾವಿರ ರೊಟ್ಟಿ ತಂದು ಕೊಡ್ತೀರಿ ನೀವು?
ಪ್ರತಿ ವರ್ಷನ 15,000 20,000 ಗಟ್ಟಲೆ ತಂದು ಕೊಡ್ತೀವಿ.
ಈ ವರ್ಷ ಎಷ್ಟು ರೊಟ್ಟಿ ಅದು?
ಈ ವರ್ಷ 15,000 ರೊಟ್ಟಿ ಇದ್ದಾರೆ.
15,000.
ಆಮೇಲೆ ನಮ್ಮ ಶಿವು ಬಂಡಿ ಅಂತಂದು ಅವನ ಆತ್ಮೀಯ ಸ್ನೇಹಿತ, ಅವನು ಒಂದು ಬುಲಾರ ಗಾಡಿ ಫುಲ್ ಕಟ್ಟಿಗೆ ತುಂಬ್ಕೊಂಡು ಬಂದಿದ್ದಾನೆ.
ಮತ್ತೆ ಏನೇನು ಈ ಮಠಕ್ಕೆ ನೀವು ದಾನವಾಗಿ ತಂದು ಕೊಡ್ತೀರಿ?
ಸುಮಾರು ನಮ್ಮೂರಿಂದ ನಾಳೆ ತೇರಿನ ದಿವಸ ಸುಮಾರು ಒಂದು 200ರಿಂದ 250 ಜನ ವಿದ್ಯಾರ್ಥಿಗಳು ಏನಂದ್ರೆ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲರೂ ಬಂದು 5 ದಿನ ಮಂಗಳೂರು ಗ್ರಾಮದಿಂದಲೇ ಸೇವೆ, 5 ದಿನ ಅನ್ನ ಬಸವ ಕಾರ್ಯಕ್ರಮ ನಮ್ಮ ಮಂಗಳೂರು ಗ್ರಾಮದಲ್ಲಿ ನಡೀತದೆ
ಸರ್, ಈ ದೇವ್ರ ಮೇಲೆ ಯಾಕೆ ಎಷ್ಟು ಭಕ್ತಿ ನಿಮಗೆ?
ಸರ್. ಮೊದಲಿಂದ ರೀ ಈ ದೇವ್ರು ನಮ್ಗೆ ಅನುಕೂಲ ಮಾಡಿಕೊಟ್ಟನಲ್ಲ, ಮಳೆ ಆಗ್ತಿದೆ, ಬೆಳೆ ಆಗ್ತಿದೆ. ಇದರಿಂದ ಕೃಪೆಯಿಂದ ನಮ್ಗೆ ಇಲ್ಲಿ ಭಾಗಕ್ಕೆ ಎಂದೂ ಬರ ಅಂತ ಬರ ಬಂದಿಲ್ಲ. ಅಂಥ ಬರ ಬಂದ್ರೂ ಸ್ವಲ್ಪ ಬೆಳೆ ದಕ್ತಾ ಇದೆ.
ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ 2025ರ ಪೂರ್ವ ಸಿದ್ಧತೆಗಳು ಈಗಾಗಲೇ ಅಂತಿಮ ಹಂತದಲ್ಲಿದ್ದಾವೆ. ಈಗಾಗಲೇ ಜನಮಾನಸದಲ್ಲಿ ದಕ್ಷಿಣ ಭಾರತದ ಕುಂಭಮೇಳವೆಂದು ಜನಪ್ರಿಯಗೊಂಡಿರ್ತಕ್ಕಂಥ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಪೂರ್ವ ಸಿದ್ಧತೆಯಾಗಿ ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯ ಮಹಾರಥೋತ್ಸವ ಜರುಗಲಿದೆ. ಈ ಒಂದು ಮಹಾರಥೋತ್ಸವವನ್ನು ಉದ್ಘಾಟನೆಯನ್ನ ಈ ಬಾರಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಿಂದೂಸ್ತಾನಿ ಗಾಯಕರಾಗಿರ್ತಕ್ಕಂಥ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ನಿರ್ವಹಿಸಲಿದ್ದಾರೆ. ಅದಾದ ತಕ್ಷಣವೇ ಕೈಲಾಸ ಮಂಟಪ ವೇದಿಕೆಯಲ್ಲಿ 3 ದಿನದವರೆಗೆ ಸಾಹಿತ್ಯಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಜರುಗಲಿವೆ. ಈ ಒಂದು ಕಾರ್ಯಕ್ರಮಗಳ ಅಡಿಯಲ್ಲಿ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನ ವಿಶೇಷ ಸಾಧಕರನ್ನ ಗುರುತಿಸಿ ಸನ್ಮಾನಿಸೋದು ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಕಲಾವಿದರನ್ನ ಕರೆಸಿ ಅವರ ಮೂಲಕ ಇಲ್ಲಿ ಪ್ರತಿಭೆಗೆ ಅವಕಾಶ ಮಾಡಿಕೊಡುವುದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಂಗೀತ ಕಲಾವಿದರನ್ನ ಕರೆಸುವ ಮೂಲಕ ಮೈಸೂರು ಮಂಜುನಾಥರಂಥವರು, ಶುಭ ರಾಘವೇಂದ್ರ ಅಂದ್ರೆ ನಮ್ಮ ಜಿ ಕನ್ನಡದ ಶುಭ ರಾಘವೇಂದ್ರ ಇರ್ಬೋದು, ಹರ್ಷ MR ಅವರು ಇರ್ಬೋದು, ಆಮೇಲೆ ಈ ಬಾರಿ ನಮ್ಮ ಗಡಿಲಿಂಗದ ಹಳ್ಳಿಯ ಸೂರ್ಯಕಾಂತ್ರವರು ಇರ್ಬೋದು. ಈ ರೀತಿಯಾಗಿ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಗೀತ ಲೋಕದ ಕಾರ್ಯಕ್ರಮ ಒಂದೆಡೆ ಆದರೆ ಧಾರ್ಮಿಕ ಅನುಭವದ ಗೋಷ್ಠಿಗಳು ಕೂಡ ಈ ವೇದಿಕೆಯ ಮೂಲಕ ಜರುಗಲಿದೆ. 3 ದಿನದ ಹೊರಗಿನ ಕಾರ್ಯಕ್ರಮಗಳಲ್ಲಿ ಸಮಾರೋಪ ಕಾರ್ಯಕ್ರಮದಲ್ಲಿ ನಮ್ಮ ಹೈಕೋರ್ಟಿನ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಶ್ರೀಶಾನಂದರವರು ಸಮಾರೋಪ ನುಡಿಗಳನ್ನ ನುಡಿಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮತ್ತು ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಜಾಧವ್ ಪಾಯಂಗ್ರವರು ಅಸ್ಸಾಮಿನಿಂದ ಈ ಬಾರಿ ಆಗಮಿಸ್ತಾ ಇರೋದ್ರು ಕೂಡ ಒಂದು ವಿಶೇಷತೆ ಅನಿಸ್ತದೆ. ಇದು ಅಲ್ಲದೆ ಈ ಜಾತ್ರೆ ಮತ್ತೊಂದು ಮೆರುಗಂದ್ರೆ ಈ ಜಾತ್ರೆಯ ಮಹಾದಾಸೋಹ. ಮಹಾದಾಸೋಹ ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನರಿಗೆ ಸರಿಸುಮಾರು 1 ತಿಂಗಳದವರೆಗೆ ಮಹಾದಾಸೋಹದಲ್ಲಿ ವಿವಿಧ ಪ್ರಸಾದಗಳನ್ನ ಸಿದ್ಧಪಡಿಸಿ ಬಡಿಸ್ತಕ್ಕಂಥ ಮಹಾದಾಸೋಹಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಬಾರಿ ಒಂದು ಅಂದಾಜಿನ ಪ್ರಕಾರ ಸರಿಸುಮಾರು 22 ಲಕ್ಷ ಜಿಲೇಬಿ ಮಾಡ್ತಕ್ಕಂಥ ಮಹಾದಾಸೋಹಿಗಳು ಇಲ್ಲಿ ಆಗಮಿಸಿದ್ದಾರೆ. ಅದರೊಂದಿಗೆ ಒಂದ್ ಕರೆ ಸರಿಸುಮಾರು ಒಂದು 12 ಲಕ್ಷ ಮಿರ್ಚಿಗಳನ್ನ, ಕರ್ಚಿಕಾಯಿಗಳನ್ನ ಮತ್ತು ಇನ್ನೂ ಇಲ್ಲಿರ್ತಕ್ಕಂಥ ಉತ್ತರ ಕನ್ನಡದ ತಿಂಡಿ ತಿನಿಸುಗಳನ್ನು ಕೂಡ ಮಾಡುವ ಮೂಲಕ ಮತ್ತು ನಾವು ನಿರಂತರವಾಗಿ ಇವತ್ತು ಗೋಧಿ ಇರ್ಬೋದು, ಮಾದಲಿ ಇರ್ಬೋದು, ರೊಟ್ಟಿ ಇರ್ಬೋದು, ಅದಕ್ಕೆ ತಕ್ಕಂತೆ ಪಲ್ಯಗಳಿರ್ಬೋದು ಮತ್ತು ಅನ್ನ ಸಾಂಬಾರು ಇವೆಲ್ಲವುಗಳ ಜೊತೆ ಜೊತೆಗೆ ಪ್ರತಿನಿತ್ಯವೂ ಕೂಡ ಸಿಹಿ ತಿಂಡಿಯನ್ನ ವಿತರಿಸ್ತಕ್ಕಂಥ ಒಂದು ದಾಸೋಹ ಕಾರ್ಯಕ್ರಮ ಕೂಡ ಈ ಒಂದು ಜಾತ್ರೆಯಲ್ಲಿ ಜರುಗಲಿದೆ. ಅದರೊಂದಿಗೆ ಸಾಹಸ ಕ್ರೀಡಾ ಪ್ರದರ್ಶನ ಇದೆ. ಈ ಬಾರಿ ಕ್ರೀಡಾ ಇಲಾಖೆಯವರು ದೊಡ್ಡ ಪ್ರಮಾಣದಲ್ಲಿ ಕ್ರೀಡಾ ಚಟುವಟಿಕೆಗಳ ಸ್ಪರ್ಧೆಯನ್ನ ಏರ್ಪಡಿಸಿಕೊಂಡಿದ್ದಾರೆ ಮತ್ತು ಜಾತ್ರಾ ಮೇಳದಲ್ಲಿ ಈಗಾಗಲೇ ಸಾಕಷ್ಟು ಅಂಗಡಿಗಳನ್ನ ಹಾಕಲಾಗಿದೆ. ಒಟ್ಟಾರೆ ಪೂರ್ವ ಸಿದ್ಧತೆಯಲ್ಲಿ ನಾವು ಗಮನಿಸಿದರೆ ಸಾವಿರಾರು ಭಕ್ತರಿಗೆ ವಸತಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಲಕ್ಷಾಂತರ ಭಕ್ತರಿಗೆ ಮಹಾದಾಸೋಹದ ವ್ಯವಸ್ಥೆ ಇದೆ. 3 ದಿನದವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ ಮತ್ತು ಅದಕ್ಕಿಂತ ಮುಂಚೆ ನಾವು 2 ದಿನದ ಮುಂಚೆನೆ ಒಂದು ದೊಡ್ಡದಾದಂಥ ಜಾಗೃತಿ ಜಾಥಾವನ್ನು ಏರ್ಪಡಿಸಿದ್ವಿ. ಜಾಗೃತಿ ಜಾಥಾದ ಮೂಲ ಉದ್ದೇಶ ಸಕಲ ಚೇತನ ಅನ್ನೋದಾಗಿತ್ತು. ಈ ಭಾಗದಲ್ಲೇ ಅದು ಅತಿ ದೊಡ್ಡದಾದಂಥ ಜಾಗೃತಿ ಜಾಥಾವಾಗಿದೆ. ನಿನ್ನೆನೆ ತಾನೇ ನಾವು ತೆಪ್ಪೋತ್ಸವವನ್ನು ಏರ್ಪಡಿಸಿದ್ದೀವಿ. ಸರಿಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಜನರು ತೆಪ್ಪೋತ್ಸವದಲ್ಲಿ ಕೂಡ ಭಾಗವಹಿಸಿ ತಮ್ಮ ಈ ಒಂದು ಕಾರ್ಯಕ್ರಮವನ್ನು ನೋಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ 2025ರ ಅಡಿಯಲ್ಲಿ ನಡೆಸ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರ್ತಕ್ಕಂಥ ಸಂಗತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.